ನಮಸ್ಕಾರ ಎಲ್ರಿಗೂ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ರಾಯರ ಬಗ್ಗೆ ಒಂದು ಅದ್ಭುತವಾದಂಥ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಗುರುವಿಲ್ಲದೆ ಜೀವನ ವ್ಯರ್ಥ ಅಂತ ಹೇಳ್ಬೋದು. ಜೀವನದಲ್ಲಿ ಒಂದು ಗುರಿ ಇರಬೇಕು, ಹಾಗೆ ಗುರು ಇರಬೇಕು ಅಂತ ಕೂಡ ಹೇಳ್ತಾರೆ. ಗುರುಗಳು ಇಲ್ಲದೆ ಬದುಕಲು ಅಸಾಧ್ಯ ಅಂತ ಹೇಳ್ಬೋದು. ಗುರು ಇಲ್ಲದೆ ಬದುಕು ಅರ್ಥಹೀನ. ಹಾಗಾಗಿ ಗುರುಗಳ ಮಾರ್ಗದರ್ಶನ ನಮ್ಮ ಜೀವನದಲ್ಲಿ ತುಂಬಾ ಮುಖ್ಯ ಅಂತ ಹೇಳ್ಬೋದು. ನಮ್ಮ ಆರಾಧ್ಯ ಗುರುಗಳು ಅಂದರೆ ರಾಘವೇಂದ್ರ ಸ್ವಾಮಿಗಳು, ಗುರು ರಾಘವೇಂದ್ರ ಸ್ವಾಮಿಗಳು ಅಂತಲೇ ಕರೆಯುವಂಥದ್ದು. ಕಲಿಯುಗದಲ್ಲಿ ವಿಶೇಷವಾಗಿ rayaru. ರಾಯರನ್ನು ಕಲಿಯುಗದ ಕಾಮಧೇನು, ನಂಬಿದಂಥ ಭಕ್ತರನ್ನು ಎಂದಿಗೂ ಕೈ ಬಿಡೋದಿಲ್ಲ ಅಂತ ಕರೀತಾರೆ. ನಾವು ಗುರುಗಳಿಗೆ ಶರಣಾದರೆ ಸಾಕು, ನಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ. ಯಾಕೆ ಪ್ರತಿಯೊಬ್ಬರು ಕೂಡ ರಾಯರನ್ನು ಗುರುರಾಯರು ಅಂತ ಕರೀತಾರೆ ಅಂತ ಅಂದರೆ, rayaru ವಿದ್ಯೆ ಕಲಿಸುವುದರಲ್ಲಿ ಮಹಾಯೋಗಿ. ದೈತ್ಯ ಬಾಲಕರಿಗೂ ಬೋಧಿಸುವ ಜಾಣತನ ಅವರಲ್ಲಿದೆ. ಮಗುವಿಗೆ ಬೆಲ್ಲವನ್ನು ನೀಡಿ ಮಗ್ಗಿ ಕಲಿಸುವ ನೈಪುಣ್ಯ ಅವರಲ್ಲಿದೆ. ಅದಕ್ಕಾಗಿ ಭಗವಂತ ಏನು ಮಾಡಿರುವಂಥದ್ದು ಅಂದರೆ ಭೂಲೋಕಕ್ಕೆ ಕಳಿಸಿದ್ದಾರೆ. ಕಲಿಯುಗದಲ್ಲಿ ಭಕ್ತರನ್ನು ಉದ್ಧಾರ ಮಾಡುವುದು ಇವರಿಂದ ಬಲು ಸುಲಭ ಅಂತ ಭಗವಂತನಿಗೆ ಕೂಡ ಗೊತ್ತು. ಹಾಗಾಗಿ ರಾಯರನ್ನು ಭೂಲೋಕಕ್ಕೆ ಕಳಿಸಿರುವಂಥದ್ದು. ಭಕ್ತರ ಎಂಥದ್ದೇ ಒಂದು ಇಷ್ಟಾರ್ಥ ಇರಲಿ, ಅದನ್ನು ಸುಲಭವಾಗಿ ನೆರವೇರಿಸ್ತಾರೆ rayaru. ಅದಲ್ಲದೆ ಮೋಕ್ಷ ಮಾರ್ಗವನ್ನು ಕೂಡ ಸುಲಭವಾಗಿ ದೊರಕುವಂತೆ ಮಾಡುವಂಥದ್ದು. ಆದುದರಿಂದ ಕಲಿಯುಗದಲ್ಲಿ ಜನರೆಲ್ಲರೂ ಗುರು ರಾಯರ ಬಳಿ ಧಾವಿಸಿ ಬರ್ತಿದ್ದಾರೆ. rayaru ಅಂದ್ರೇ ಅಷ್ಟು ಅಚ್ಚುಮೆಚ್ಚು. ಪ್ರತಿಯೊಬ್ಬರು ಭಕ್ತರು ಕೂಡ ರಾಯರನ್ನು ಅಷ್ಟು ಶ್ರದ್ಧೆ ಭಕ್ತಿಯಿಂದ ಪೂಜಿಸುವಂಥದ್ದು. ರಾಯರನ್ನ ಯಾಕೆ ಅಷ್ಟು ಭಕ್ತಿಯಿಂದ ಪೂಜೆ ಮಾಡ್ತಾರೆ ಅಂದರೆ, ಅವರು ಕರುಣಾಮಯಿಗಳು, ಅಗಮ್ಯ ಮಹಿಮರು. ಯಾವ ಕ್ಷಣದಲ್ಲಿ ಯಾವ ಮಹಿಮೆಯನ್ನು ತೋರ್ತಾರೆ ಅಂತ ಯಾರಿಗೂ ಕೂಡ ಊಹೆ ಕೂಡ ಮಾಡಲು ಸಾಧ್ಯವಾಗೋದಿಲ್ಲ. ಹಾಗಾಗಿ ಕಲಿಯುಗದಲ್ಲಿ ವಿಶೇಷವಾಗಿ rayaru ಅಂತಲೇ ಹೇಳ್ಬೋದು. ಭಕ್ತರ ಬಾಳಿನ ಬೆಳಕು ಅಂತಲೇ ಹೇಳ್ತೀನಿ ಸ್ನೇಹಿತರೆ. ನಿಜವಾಗ್ಲೂ ರಾಯರ ಅನುಗ್ರಹವನ್ನು ಪಡಿಬೇಕು ಅಂದರೆ ಭಕ್ತಿಯಿಂದ ಪೂಜೆ ಮಾಡಲೇಬೇಕು. ಹಾಗೆಯೇ ಒಂದು ಶ್ರದ್ಧೆ, ಭಕ್ತಿ, ನಂಬಿಕೆ ಇದ್ದಲ್ಲಿ ಅನುಗ್ರಹ ಖಂಡಿತವಾಗ್ಲೂ ದೊರೆಯುತ್ತೆ. ಹಾಗೆಯೇ ರಾಯರಿಗೆ ಅತ್ಯಂತ ಪ್ರಿಯವಾದ ಒಂದು ಮಂತ್ರದ ಬಗ್ಗೆ ಇವತ್ತು ತಿಳಿಸ್ತಾ ಇದ್ದೀನಿ. ಇದು ರಾಯರಿಗೆ ಅತ್ಯಂತ ಪ್ರಿಯವಾದ ಮಂತ್ರ ಕೂಡ ಹೌದು. ಹಾಗೆಯೇ ಇದು ಒಂದು ಸರ್ವಶ್ರೇಷ್ಠವಾದ ಮಂತ್ರ ಅಂತಲೇ ಹೇಳ್ಬೋದು. ಇದನ್ನು ಪ್ರತಿಯೊಬ್ಬರು ಕೂಡ ಹೇಳೇ ಹೇಳ್ತಾರೆ. ಅಷ್ಟು ಸರಳವಾದಂತಹ ಮಂತ್ರ. ಹಾಗೆಯೇ ರಾಯರ ಮಠಗಳಲ್ಲಿ ಕೂಡ ಈ ಒಂದು ಮಂತ್ರವನ್ನು ಹಾಕಿರ್ತಾರೆ. ಅದ್ಯಾವುದು ಅಂದರೆ ಪೂಜ್ಯಾಯ ರಾಘವೇಂದ್ರಾಯ ಅನ್ನುವಂಥ ಒಂದು ಮಂತ್ರ. ಈ ಒಂದು ಮಂತ್ರವನ್ನು ಪ್ರತಿಯೊಬ್ಬರು ಕೂಡ ಪ್ರತಿನಿತ್ಯನೂ ಹೇಳ್ಕೊಂಡೇ ಹೇಳ್ಕೊಳ್ತಾರೆ. ಈ ಒಂದು ಮಂತ್ರದ ಅರ್ಥವೇನು ಅಂತ ಅಂದರೆ, ಶ್ರೀ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ಪರಮ ಪೂಜ್ಯರಾಗಿದ್ದಾರೆ, ಸತ್ಯ ವ್ರತರಾಗಿದ್ದಾರೆ, ಧರ್ಮ ನಿಷ್ಠರಾಗಿದ್ದಾರೆ, ಭಜಿಸುವ ಭಕ್ತರಿಗೆ ಕೇಳಿದ್ದನ್ನು ನೀಡುವ ಕಲ್ಪವೃಕ್ಷ ಎನಿಸಿದ್ದಾರೆ. ಹಾಗೆಯೇ ಬಯಸುವವರಿಗೆ ಬಯಸಿದ್ದನ್ನು ದಯಪಾಲಿಸುವಂಥ ಕಾಮಧೇನು ಎನಿಸಿದ್ದಾರೆ. ಕಷ್ಟಗಳ ಅಂಧಕಾರಕ್ಕೆ ಸೂರ್ಯರಾಗಿದ್ದಾರೆ. ವಿಷ್ಣು ಭಕ್ತರ ನಡುವೆ ಚಂದ್ರನಂತೆ ಕಂಗೊಳಿಸುತ್ತಿದ್ದಾರೆ. ಅತ್ಯಂತ ದಯಾಪೂರ್ಣರಾಗಿದ್ದಾರೆ. ಇಂತಹ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರಿಗೆ ಭಕ್ತಿಯಿಂದ ನಮಸ್ಕಾರವನ್ನು ಸಲ್ಲಿಸುತ್ತೇನೆ ಅನ್ನುವಂಥದ್ದು ಈ ಒಂದು ಮಂತ್ರದ ಅರ್ಥ ಅಂತ ಹೇಳ್ಬೋದು. ನಿಜವಾಗ್ಲೂ ಎಷ್ಟು ಅರ್ಥಪೂರ್ಣವಾಗಿದೆ ಅಂತ ಅಂದರೆ, ಭಕ್ತರು ಏನೇ ಕೇಳಿಕೊಂಡ್ರೂ rayaru ಅದನ್ನು ಕರುಣಿಸ್ತಾರೆ ಅಲ್ವಾ. ಹಾಗಾಗಿ ಅವ್ರನ್ನ ಕಲ್ಪವೃಕ್ಷ, ಕಲಿಯುಗದ ಕಾಮಧೇನು ಅಂತ ಕೂಡ ಕರೆಯುವಂಥದ್ದು. ನಿಮಗೆ ರಾಯರ ಯಾವ ಒಂದು ಸ್ತೋತ್ರ ಬರಲ್ಲ ಅಂದರೂ ಪರವಾಗಿಲ್ಲ, ಈ ಒಂದು ಮಂತ್ರವನ್ನು ಹೇಳಿ ಸಾಕು. ನಿಜವಾಗ್ಲೂ ಎಷ್ಟೋ ಬದಲಾವಣೆಗಳನ್ನು ನೀವು ಕಾಣ್ತೀರಾ. ಪ್ರತಿನಿತ್ಯ ಅದನ್ನು ಹೇಳ್ತಾ ಬನ್ನಿ, ನಿಮ್ಮ ಜೀವನದಲ್ಲಿ ಆಗುವಂತಹ ಬದಲಾವಣೆಗಳನ್ನು ನೀವೇ ನೋಡ್ತೀರಾ. ಏಕೆಂದರೆ rayaru ಅಷ್ಟು ಅನುಗ್ರಹವನ್ನು ಖಂಡಿತವಾಗ್ಲೂ ತೋರ್ತಾರೆ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. Rayariddare ಅಂತ ಬಲವಾಗಿ ನಂಬಿ ಸಾಕು. ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ. ಆಡಂಬರದ ಪೂಜೆ ಅಗತ್ಯ ರಾಯರಿಗೆ ಖಂಡಿತ ಇಲ್ಲ. ಒಂದು ಭಕ್ತಿಯಿಂದ ಮಾಡುವಂಥ ಒಂದು ಪೂಜೆಗೆ ಖಂಡಿತವಾಗ್ಲೂ ಅನುಗ್ರಹ ಸಿಕ್ಕುತ್ತೆ. ಸ್ನೇಹಿತರೆ, ಇವತ್ತು ಒಂದು ಚಿಕ್ಕದಾದಂಥ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ತುಂಬ ವರ್ಷಗಳಿಂದ ಈ ಒಂದು ಮಂತ್ರವನ್ನು ಹೇಳ್ತಾ ಬಂದಿದ್ದೀನಿ, ತುಂಬಾ ಒಳ್ಳೆಯದಾಗಿದೆ. ಸಾಕಷ್ಟು ಜನ ಕೂಡ ಇದನ್ನು ಪ್ರತಿನಿತ್ಯ ಹೇಳಿರ್ತಾರೆ. ಅವರ ಜೀವನದಲ್ಲಿ ಕೂಡ ಸಾಕಷ್ಟು ಬದಲಾವಣೆಗಳನ್ನು ಕೂಡ ಅವರು ಕೂಡ ನೋಡಿರ್ತಾರೆ ಅಂತಲೇ ನಾನು ಹೇಳೇ ಹೇಳ್ತೀನಿ. ಯಾಕೆಂದರೆ ಅಷ್ಟು ಮಹಿಮೆಯನ್ನು rayaru ತೋರಿಸ್ತಾರೆ. ಏಕೆಂದರೆ ನಂಬಿದಂತಹ ಭಕ್ತರನ್ನು ಎಂದಿಗೂ rayaru ಕೈ ಬಿಡೋದೇ ಇಲ್ಲ. ಸಾಕಷ್ಟು ಪರೀಕ್ಷೆಗಳನ್ನು ಅನುಭವಿಸ್ತಾ ಇರ್ತೀರಾ, ಇನ್ನೂ ಅನುಗ್ರಹ ಸಿಕ್ಕಿಲ್ವಲ್ಲ ಅಂತ ಕೂಡ ಅನ್ನಿಸ್ತಾ ಇರುತ್ತೆ ನಿಮಗೆ. ಆದರೆ ಅನುಗ್ರಹ ತಡವಾದಷ್ಟು ಮುಂದೆ ನಿಮಗೆ ಅತ್ಯುತ್ತಮವಾದ ಫಲ ಸಿಕ್ಕೇ ಸಿಗುತ್ತೆ ಅಂತಲೇ ಹೇಳ್ತೀನಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಇನ್ನಷ್ಟು ಒಳ್ಳೊಳ್ಳೆ ಮಾಹಿತಿಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.